ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಸೌಜನ್ಯ ಈ ಹೆಸರನ್ನ ಕೇಳಿದ ತಕ್ಷಣ ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಶಾಕ್ ಎದುರಾಗುತ್ತೆ, ಇನ್ನೊಂದು ರೀತಿಯಲ್ಲಿ ಸಿಟ್ಟು ಬರುತ್ತೆ, ಇನ್ನೊಂದು ರೀತಿಯಲ್ಲಿ ಬೇಜಾರಾಗುತ್ತೆ. ಏನಪ್ಪ, ಒಂದು ಪ್ರಕರಣದ ನ್ಯಾಯವನ್ನು ಪಡೆಯೋದಕ್ಕೆ ಇಷ್ಟೆಲ್ಲ ಹೋರಾಟ ನಡಿಬೇಕಾ ಅಂತ ಹೇಳಿಬಿಟ್ಟು ಒಂದು ಬೇಸರವೂ ಕೂಡ ಮೂಡುತ್ತೆ. ನಮ್ಮ ವ್ಯವಸ್ಥೆಯ ವಿರುದ್ಧ ಒಂದು ಧಿಕ್ಕಾರ ಕೂಗಬೇಕು ಅಂತ ಹೇಳಿ ಭಾವನೆಯು ಕೂಡ ಬರುತ್ತೆ. ಹೌದು, ಈ ಬಡ ಮನೆಯ ಮಕ್ಕಳಿಗೆ, ಹೆಣ್ಮಕ್ಳಿಗೆ ನ್ಯಾಯ ಸಿಗೋದು ಭಾರೀ ಕಷ್ಟ. ಅದಕ್ಕೆ ಸ್ಪಷ್ಟವಾದಂಥ ಸಾಕ್ಷಿ ಈ ಸೌಜನ್ಯ. ಧರ್ಮಸ್ಥಳದಲ್ಲಿ ದೌರ್ಜನ್ಯಕ್ಕೆ ಒಳದಂತಹ ಈ ಒಂದು ಪುಟ್ಟ ಬಾಲೆ ಇವತ್ತಿಗೆ ನೆನಪಾಗಿ ಮತ್ತು ಒಂದು ಶಕ್ತಿಯಾಗಿ ಎಲ್ಲರಲ್ಲೂ ಕೂಡ ನಿಂತಿದ್ದಾಳೆ. ನಮ್ಮ ಮನೆಯ ಅಂದರೆ ಪ್ರತಿ ಮನೆ ಮನೆಯ ಅಥವಾ ಮನದ ಮಗಳಾಗಿ ಸೌಜನ್ಯ ಇವತ್ತಿಗೆ ಇದ್ದಾಳೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಬೇರೆ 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 ಆಯಾಮದಲ್ಲಿ ಬೆಳವಣಿಗೆಗಳು ಕೂಡ ನಡೀತಿದ್ದಾವೆ ಮತ್ತು ಹೋರಾಟವೂ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಮರು ತನಿಖೆ ಆಗಬೇಕು, ನಿಜವಾದಂತಹ ಆ ಆರೋಪಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು ಅನ್ನುವಂಥ ಒತ್ತಾಯ, ಆಗ್ರಹ ಪ್ರತಿಯೊಂದು ಕೂಡ ನಡೀತಾ ಇದೆ. ಹಾಗೇನೆ ಸೌಜನ್ಯ ಪ್ರಕರಣದಲ್ಲಿ ಸಾಕಷ್ಟು ಬೇರೆ ಬೇರೆ ಆಯಾಮದಲ್ಲಿ ಬೆಳವಣಿಗೆಗಳು ಕೂಡ ನಡೀತಿದ್ದಾವೆ. ಬೇರೆ ಬೇರೆ ಆಯಾಮದಲ್ಲಿ ಒಂದಷ್ಟು ಘಟನೆಗಳು ಕೂಡ ಸಂಭವಿಸ್ತಿದ್ದಾವೆ. ಜೊತೆಗೆ ಕೋರ್ಟ್ ಕೂಡ ಈಗಾಗಲೇ ಮರು ತನಿಖೆಯನ್ನು ಮಾಡಬೇಕು ಈ ಪ್ರಕರಣವನ್ನು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ವಿಚಾರಣೆಯನ್ನು ಕೂಡ ನಡೆಸೋದಕ್ಕೆ ಶುರು ಮಾಡಿದೆ. ರಾಜ್ಯ ಸರ್ಕಾರಕ್ಕೆ ಮತ್ತು ತನಿಖಾಧಿಕಾರಿಗಳಿಗೆ ನೋಟಿಸನ್ನು ಕೂಡ ಈಗಾಗಲೇ ಜಾರಿ ಮಾಡಿದೆ. ಇದೇ ಸಂದರ್ಭದಲ್ಲಿ ಪ್ರಕರಣವನ್ನು ಹಾದಿ ತಪ್ಪಿಸಿದಂತಹ ಒಬ್ಬ ಪ್ರಮುಖ ಸಾಕ್ಷಿ ಈಗ ವಿಧಿವಶ ಆಗಿದ್ದಾರೆ. ಹಾಗಾದರೆ ಅವ್ರಿಗೇನಾಯಿತು? ಅದು ಕೂಡ ಆರೋಗ್ಯವಾಗಿದ್ದಂತಹ ಒಬ್ಬ ಈ ಹಾದಿ ತಪ್ಪಿಸಿದಂತಹ ಮತ್ತು ಈ ಪ್ರಕರಣದ ಸಾಕ್ಷಿಯಾಗಿದ್ದಂಥ ಈ ವ್ಯಕ್ತಿಗೆ ಸಡನ್ ಆಗಿ ಆಗಿದ್ದೇನು? ಇದು ನಿಜವಾಗ್ಲೂ ಕೂಡ ಆಕಸ್ಮಿಕವೋ ಅಥವಾ ಉದ್ದೇಶಪೂರ್ವಕವೋ? ಇಂಥದ್ದೊಂದು ಅನುಮಾನ ಮೂಡೋದಕ್ಕೂ ಕೂಡ ಒಂದು ಕಾರಣ ಇರಬೇಕಲ್ಲ. ಹಾಗಾದ್ರೆ ಆ ಕಾರಣ ಏನು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಮತ್ತು ಆ ವ್ಯಕ್ತಿ ಯಾರು, ಆತ ಈ ಪ್ರಕರಣಕ್ಕೆ ಎಷ್ಟು ಪ್ರಮುಖ ಆಗಿದ್ದ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಒಂದು ಕಡೆ ನೇಹ, ಹುಬ್ಬಳ್ಳಿಯ ನೇಹ ಪ್ರಕರಣದ ಬಗ್ಗೆ ಭಾರೀ ಚರ್ಚೆಗಳು ನಡೀತಾ ಇದ್ದಾವೆ. ಮತ್ತೊಂದು ಕಡೆ ಇಲ್ಲಿ ಸೌಜನ್ಯಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ ಅನ್ನುವಂತಹ ಒಂದು ಬೇಸರ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಸೌಜನ್ಯ ಒಂದು ಮನೆಯ ಹೆಣ್ಣಾಗಿ ಉಳಿದಿಲ್ಲ, ಇವತ್ತಿಗೆ ಒಂದು ಶಕ್ತಿ ದೇವತೆಯಾಗಿ ಬದಲಾಗಿದ್ದಾಳೆ ಈ ಕ್ಷಣಕ್ಕೆ. ಆದರೆ ದುರಂತ ಏನು ಅಂತ ಹೇಳಿದ್ರೆ, ಈ ಸೌಜನ್ಯ ಸಾಕಷ್ಟು ಜನರಿಗೆ ಕಾಣಿಸ್ಲೇ ಇಲ್ಲ. ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಪಕ್ಷಗಳಿಗೆ, ಒಂದಷ್ಟು ಪಕ್ಷಗಳ ಮುಖಂಡರಿಗೆ ಮತ್ತು ಒಂದಷ್ಟು ಪಕ್ಷಗಳ ಹಿಂಬಾಲಕರಿಗೆ, ಹಾಗೇನೆ ಒಂದಷ್ಟು ಸಂಘಟನೆಗಳಿಗೆ ಇವತ್ತಿಗೂ ಕೂಡ ಕಾಣಿಸ್ಲೇ ಇಲ್ಲ ಅನ್ನೋದು ದುರಂತ. ಕಾರಣ, ಇದು ರಾಜಕೀಯವಾಗಿ ಲಾಭ ಆಗುವಂಥ ಪ್ರಕರಣ ಅಲ್ಲ ಅನ್ನುವಂಥ ಕಾರಣಕ್ಕೇನೋ ಗೊತ್ತಿಲ್ಲ.
ರಾಜ್ಯ ಸರ್ಕಾರದಿಂದ ಹಿಡಿದು ಕೇಂದ್ರ ಸರ್ಕಾರದವರೆಗೆ ಪ್ರತಿಯೊಬ್ಬರಿಗೂ ಕೂಡ ಎಷ್ಟೇ ಆಗ್ರಹ, ಒತ್ತಾಯ ಏನೇ ಮಾಡಿದರೂ ಕೂಡ ಇನ್ನೂ ಕೂಡ ಪ್ರಕರಣದ ಗಂಭೀರತೆ ಇವರಿಗೆ ಅರ್ಥ ಆಗಿಲ್ಲ. ಆದರೆ ದೇವರಿಗೆ ಬಹುಶಃ ಈ ಪ್ರಕರಣದ ಗಂಭೀರತೆ ಅರ್ಥ ಆಗಿದೆ. ಅದಕ್ಕೆ ಒಂದೊಂದೇ ಒಂದೊಂದೇ ಆಯಾಮದಲ್ಲಿ ಈಗಾಗಲೇ ಸಂಕಷ್ಟಗಳು ಶುರುವಾಗಿದೆ. ಈ ಭಾಗದಲ್ಲಿ ಒಂದು ಘಟನೆ ಈಗ ನಡೆದಿದೆ. ಇದು ಒಂದು ತನಿಖೆಗೆ ಸ್ವಲ್ಪ ಅಡ್ಡಿಯೂ ಕೂಡ ಆಗಬಹುದು ಅಥವಾ ಸ್ವಲ್ಪ ಹಿನ್ನಡೆಯೂ ಕೂಡ ಆಗಬಹುದು. ಆದರೆ ದೇವರು ಕೊಡುವಂಥ ಶಿಕ್ಷೆ ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿಯೂ ಕೂಡ ಇದು ನಿಲ್ಲಬಹುದು. ಹೌದು, ಈ ಸೌಜನ್ಯ ಪ್ರಕರಣದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. belthangady ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರ್ತವ್ಯವನ್ನು ಸಲ್ಲಿಸಿದ್ದಂತಹ ಡಾಕ್ಟರ್ ಆದಮ್ ಉಸ್ಮಾನ್ ಇವರು ನಿಧನವನ್ನು ಹೊಂದಿದ್ದಾರೆ, ವಿಧಿವಶರಾಗಿದ್ದಾರೆ. ಹೌದು, ಸೌಜನ್ಯ ಪ್ರಕರಣದ ಬಗ್ಗೆ ಒಂದು ಮಹತ್ವದ ಬೆಳವಣಿಗೆ ಇದು ಅಂತೇಳಿ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಸೌಜನ್ಯಳ ದೇಹವನ್ನು ಅವತ್ತು ಪರೀಕ್ಷೆ ಮಾಡಿದಂತಹ ಮತ್ತು ಒಂದು ಮರಣೋತ್ತರ ಪರೀಕ್ಷೆಯನ್ನು ವರದಿಯನ್ನು ಕೊಟ್ಟಂತಹ ವೈದ್ಯ ಈತ ಮತ್ತು ಈತನ ವಿರುದ್ಧ ಇರುವಂತಹ ಆರೋಪಗಳು ಒಂದೆರಡು ಅಲ್ಲ. ಹೌದು, ಈ ಹಿಂದೆ putthuru ಮತ್ತು ಕಡಬ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಬಳಿಕ belthangady ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು 14 ವರ್ಷ ಕರ್ತವ್ಯವನ್ನು ಸಲ್ಲಿಸಿ ಕಳೆದ ವರ್ಷ ನಿವೃತ್ತರಾಗಿರುವಂತಹ ಈ Adam Mangaluru Talapady KC road ನಿವಾಸಿ, 61 ವರ್ಷ, ಅಲ್ಪಕಾಲದ ಅಸೌಖ್ಯದಿಂದ ಈಗ ಇವರು ವಿಧಿವಶರಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗಾದರೆ ಇವರಿಗೆ 61 ವರ್ಷಕ್ಕೆ ಏನಾಯಿತು? 61 ವರ್ಷಕ್ಕೆ ವಿಧಿವಶರಾಗಿದ್ದಾರೆ ಅಂತ ಹೇಳಿದ್ರೆ ಏನು ಕಾರಣ? ಇಂಥದ್ದೊಂದು ಪ್ರಶ್ನೆ ನಿಮ್ಮಲ್ಲಿ ಮೂಡಲೇಬೇಕು, ಮೂಡುತ್ತೆ ಕೂಡ. ಯಾಕೆ ಅಂತ ಹೇಳಿದರೆ, ಈ ವ್ಯಕ್ತಿ ಇದ್ದಾನಲ್ಲ, ಈ ವ್ಯಕ್ತಿ ಸೌಜನ್ಯ ಪ್ರಕರಣದಲ್ಲಿ ಪ್ರಮುಖವಾದಂಥ ಸಾಕ್ಷಿಯೂ ಕೂಡ ಆಗ್ತಾನೆ ಮತ್ತು ಪ್ರಮುಖವಾಗಿ ಈ ಪ್ರಕರಣವನ್ನು ಹಾದಿ ತಪ್ಪಿಸಿದಂತಹ ಒಬ್ಬ ವ್ಯಕ್ತಿಯು ಕೂಡ ಈತನೇ ಆಗ್ತಾನೆ. ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಸಮಯದಲ್ಲಿ belthangady ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಂತಹ ಡಾಕ್ಟರ್ ಆದಮ್ ಮತ್ತು ಡಾಕ್ಟರ್ ರಶ್ಮಿ ಅವರ ಮೇಲೆ ಈ ಮರಣೋತ್ತರ ರಿಪೋರ್ಟನ್ನು ತಿರುಚಿದಂಥ ಆರೋಪ ಕೇಳಿ ಬಂದಿತ್ತು. ಸರಿಯಾಗಿ ಬೆಳಕಿಲ್ಲದೆ ಕತ್ತಲಲ್ಲಿ ಈ ಮರಣೋತ್ತರ ಪರೀಕ್ಷೆಯನ್ನು ಮಾಡಿದ್ದಾರೆ. ಇಡೀ ಪ್ರಕರಣವನ್ನು ಮುಚ್ಚಿ ಹಾಕೋದಕ್ಕೆ ಇವರೇ ನೆರವಾಗಿರುವುದು ಅಂತೇಳಿ ಗಂಭೀರ ಆರೋಪವನ್ನು ಇವರ ಮೇಲೆ ಮಾಡಲಾಗಿತ್ತು. ಹಾಗೇನೆ ಈ ಆದಮ್ ಇದಾರಲ್ಲ, ಇವರ ಬಗ್ಗೆ ಈ ಕೋರ್ಟ್ ಸಲ್ಲಿಕೆ ಮಾಡಿರುವಂತಹ ಅಂತಿಮ ವರದಿಯಲ್ಲೂ ಕೂಡ, ಕೋರ್ಟು ಬಿಡುಗಡೆ ಮಾಡಿರುವಂತಹ ಅಂತಿಮ ವರದಿಯಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿತ್ತು. ವಜೈನಲ್ ಟೆಸ್ಟ್ ರಿಪೋರ್ಟನ್ನು ಅಥವಾ ವಜೈನಲ್ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಇವರು ಅದನ್ನು ಸರಿಯಾಗಿ ಶೇಖರಣೆ ಮಾಡದೆ ಅದಕ್ಕೆ ಫಂಗಸ್ ಬರುವ ಹಾಗೆ ಮಾಡಿದ್ರು. ಫಂಗಸ್ ಬರೋದ್ರಿಂದ ಈ ನಂತರ DNA ಪರೀಕ್ಷೆ ಇರ್ಬೋದು ಅಥವಾ ಈ FSLಗೆ ಈ ವಜನಲ್ ಸೆಂಡ್ ಮಾಡಿದಂತಹ ಅಥವಾ ಕಳಿಸಿದಂಥ ಸಂದರ್ಭದಲ್ಲಿ ಅದು ಸರಿಯಾಗಿ ಫಲಿತಾಂಶವನ್ನು ಕೊಡೋದಿಲ್ಲ. ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿಯನ್ನು ಇವರು ಮಾಡಿದರು, ಸರಿಯಾಗಿ ಶೇಖರಣೆಯನ್ನು ಮಾಡದೆ ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿಯನ್ನು ಮಾಡಿದರು. ಹಾಗಾಗಿ ಮೊದಲ ಹಂತದಲ್ಲೇ ನಿಲ್ಲಬೇಕಾದಂಥ ಕೇಸ್ ಟುಸ್ ಆಗಿದ್ದು ಮತ್ತು ನಿಜವಾದಂಥ ಆರೋಪಿಗಳನ್ನು ಪತ್ತೆ ಹಚ್ಚೋದಕ್ಕೆ ಕಷ್ಟ ಆಗಿದ್ದು ಕೂಡ ಇದೇ ಆದಮ್ ಮಾಡಿದಂತಹ ಕಾರ್ಯ ಅಂತ ಹೇಳ್ಬಿಟ್ಟು ಈ ಕೋರ್ಟ್ ಕೊಟ್ಟಂಥ ಆದೇಶದ ಕಾಪಿಯಲ್ಲೂ ಕೂಡ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ, ಜಡ್ಜ್ಮೆಂಟ್ ಕಾಪಿಯಲ್ಲೂ ಕೂಡ ಉಲ್ಲೇಖ ಆಗಿದೆ. ಹೀಗಾಗಿ ಈ ಆದಮ್ಮು ಈ ಪ್ರಕರಣದಲ್ಲಿ ಆ ಪರಮ ಪಾಪಿಗಳಿಗೆ, ಆರೋಪಿಗಳಿಗೆ ನೆರವಾಗಿದ್ರು ಅನ್ನುವಂತಹ ಆರೋಪ ಇವತ್ತಿಗೂ ಕೂಡ ಇದೆ. ಇದರ ಜೊತೆಗೆ ಆದಮ್ಗೆ ಈಗ ಯಾಕೆ ಇಂತಹದ್ದೊಂದು ದುರಂತ ನಡೆದು ಬಿಡ್ತು, ಸಂಭವಿಸ್ತು ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಆದಮ್ ಇಲ್ಲಿ ಸೌಜನ್ಯ ಪ್ರಕರಣಕ್ಕೆ ಪ್ರಮುಖ ಸಾಕ್ಷಿ ಅನ್ನೋದು ಒಂದು. ಎರಡನೇದು, ಈ ವಿಚಾರವನ್ನ ಅಂದ್ರೆ ಆತನಿಗೆ ಯಾರು ಒತ್ತಡವನ್ನ ಹೇರಿದ್ರು ಅದ್ರ ಬಗ್ಗೆ ಬಾಯಿ ಬಿಡಬೇಕಾಗುತ್ತೆ. ಹಾಗೇನೆ ಈಗಾಗಲೇ ಮರು ತನಿಖೆ ಬಹುಶಃ ಬಹುತೇಕ ಆಗೋ ರೀತಿಯಲ್ಲಿ ಕಾಣಿಸ್ತಿದೆ. ಆ ಸಂದರ್ಭದಲ್ಲಿ ಹಳೆಯ ಎಲ್ಲ ವಿಚಾರಗಳು ಹೊರಗಡೆ ಬರಲೇಬೇಕು. ಆಗ ಈ ವಿಚಾರವು ಕೂಡ ಹೊರಗಡೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು ಡಾಕ್ಟರ್ ಆದಮ್ ಅವರಿಗೆ ಒಂದು ಅಕಾಲಿಕವಾಗಿ ಬ್ರೈನ್ ಹ್ಯೂಮರೇಜ್ ಆಗುತ್ತೆ. ಇಮಿಡಿಯೇಟ್ಲಿ ಅವರು 61 ವರ್ಷಕ್ಕೆ ಜೀವವನ್ನು ಕಳ್ಕೊಳ್ತಾರೆ ಅಂತ ಹೇಳಿದ್ರೆ ಎಂಥವ್ರಿಗಾದ್ರೂ ಕೂಡ ನಂಬೋಕೆ ಸಾಧ್ಯವಿಲ್ಲ. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಇತರ ಸೌಜನ್ಯ ಪರ ಹೋರಾಟಗಾರರು ಇಂತಹದ್ದೇ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲ, ಚಾನ್ಸೇ ಇಲ್ಲ, ಆದಮ್ ಅವರಿಗೆ 61 ವರ್ಷಕ್ಕೆ ಈ ರೀತಿ ಆಗೋಕೆ ಚಾನ್ಸೇ ಇಲ್ಲ, ಇದು ಉದ್ದೇಶಪೂರ್ವಕವಾಗಿ ಯಾರೋ ಮಾಡಿರುವಂಥದ್ದು, ಜೀವವನ್ನು ತೆಗೆದಿರುವಂಥದ್ದು, ಜೀವ ಹೋಗಿರೋದಲ್ಲ. ಯಾಕಂತ ಹೇಳಿದ್ರೆ ಪ್ರಕರಣದಲ್ಲಿ ಆದಮ್ ಏನಾದರೂ ಬಾಯಿ ಬಿಟ್ರೆ ನಮಗೆ ಕಷ್ಟ ಇದೆ ಅಂತ ಹೇಳಿಬಿಟ್ಟು ಆ ಭಾವಿಸಿ ಈ ರೀತಿಯಾಗಿ ಕೃತ್ಯವನ್ನು ಮಾಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಒಂದಷ್ಟು ಜನ ಉಲ್ಲೇಖ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇನ್ನೊಂದು ವಿಚಾರವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಏನು, ಇತ್ತೀಚೆಗೆ ಆದಮ್ಮು ನಾನು ಮಾಡಿದ್ದು ತಪ್ಪಾಯಿತು, ನಾನು ಆ ಹೆಣ್ಣುಮಗುಗೆ ಹಾಗೆ ಮಾಡಬಾರ್ದಾಗಿತ್ತು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಪ್ರಾಯಶ್ಚಿತ್ತವನ್ನು ಅವರ ಆಪ್ತ ವಲಯದಲ್ಲಿ ಮಾಡಿದ್ರಂತೆ. ಅಂದರೆ ತಾನು ತಪ್ಪು ಮಾಡಿದೆ ಅನ್ನೋದನ್ನು ಒಪ್ಕೊಂಡಿದ್ರಂತೆ ತನ್ನ ಆಪ್ತ ವಲಯದಲ್ಲಿ. ಹೀಗಾಗಿ ಇದು ಕೂಡ ಈಗ ಮ್ಯಾಟರ್ ಆಗುವಂಥ ಸಾಧ್ಯತೆ ಇದೆ. ಇದು ಕೂಡ ಈಗ ಮ್ಯಾಟರ್ ಆಗುವಂಥ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ವೇಳೆ ಆದಮ್ಮು ಇದೇ ಮಾತನ್ನ ತನಿಖಾಧಿಕಾರಿಗಳ ಎದುರು ಅಥವಾ ಕೋರ್ಟ್ನ ಎದುರು ಹೇಳಿದ್ರೆ ಪ್ರಕರಣ ಕಂಪ್ಲೀಟ್ ಹಳಿತಪ್ಪಿ ಹೋಗ್ತಿತ್ತು. ಇವರ ಕೈಯಲ್ಲಿ ಏನೂ ಕೂಡ ಉಳಿತಿರ್ಲಿಲ್ಲ, ಇವರು ಬಚಾವಾಗ್ಲಿಕ್ಕೆ ದಾರಿಯೇ ಇರ್ತಿರ್ಲಿಲ್ಲ. ಹೀಗಾಗಿ ಇದು ಕಷ್ಟ ಆಗುತ್ತೆ, ಇದು ನಮ್ಮ ಬುಡಕ್ಕೆ ಬಿಸಿನೀರು ಕಾಯಿಸುತ್ತೆ ಅನ್ನೋದನ್ನ ಅರಿತು ಹೀಗೇನಾದರೂ ಜೀವ ತೆಗೆಯುವಂತೆ ಕೆಲಸವನ್ನು ಮಾಡಿದ್ರ ಅನ್ನುವಂತಹ ಅನುಮಾನವೂ ಕೂಡ ಮೂಡಿದೆ. ಜೊತೆಗೆ ಸೌಜನ್ಯ ಪ್ರಕರಣದ ಪ್ರಮುಖ ಸಾಕ್ಷಿ ಮತ್ತು ಪ್ರಮುಖ ಕಾರಣಕರ್ತಗೆ ಇಂಥದ್ದೊಂದು ಶಿಕ್ಷೆ ವಿಧಿಸಿರೋದು ದೇವರ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡಿದೆ. ಯಾಕಂತ ಹೇಳಿದ್ರೆ ಈ ಪರಮ ನೀಚನಿಂದನೇ ಈ ಪ್ರಕರಣ ಮೊದಲಿಗೆ ಆರಂಭದಲ್ಲಿಯೇ ತಿರುಚಿದ್ದು ಮತ್ತು ಹಳ್ಳ ಹಿಡಿದಿದ್ದು. ಹೀಗಾಗಿ ಆತನಿಗೆ ಈಗ ದೇವರು ಏನಾದರೂ ಶಿಕ್ಷೆ ಮೇಲೆ ಶಿಕ್ಷೆಯನ್ನು ಕೊಡೋಕ್ಕೆ ಶುರು ಮಾಡಿದ್ದಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಅದೇನೇ ಇದ್ರೂ ಕೂಡ ಅವ್ರವ್ರು ಮಾಡಿದ್ದು ಅವ್ರವ್ರು ತಿನ್ನಲೇಬೇಕು, ಅದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ ಇವಾಗ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ ಈ ಘಟನೆಯ ಬಗ್ಗೆ ಮತ್ತು ಈ ಆದಮ್ ಇಹಲೋಕವನ್ನು ತ್ಯಜಿಸಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.